ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಬ್ರಿಟಿಷರು ಭಾರತವನ್ನು ಬಿಟ್ಟು ಹೋದಾಗ ಭಾರತವು ಬ್ರಿಟಿಷ್ ಪ್ರಾಂತ್ಯಗಳು ಮತ್ತು ಐದುನೂರ ಅರವತ್ತೈದು ಸ್ವದೇಶಿ ಸಂಸ್ಥಾನಗಳಾಗಿ ವಿಭಜನೆಯಾಗಿತ್ತು. ಈ ಸಂಸ್ಥಾನಗಳು ಭಾರತದ ಒಟ್ಟು ಭೂಪ್ರದೇಶದ ಶೇಕಡ ನಲವತ್ತರಷ್ಟು ಮತ್ತು ಜನಸಂಖ್ಯೆಯ ಶೇಕಡ ಇಪ್ಪತ್ಮೂರರಷ್ಟನ್ನು ಹೊಂದಿದ್ದವು. ಸಾವಿರದ ಒಂಬೈನೂರ ನಲವತ್ತೇಳರ ಭಾರತ ಸ್ವಾತಂತ್ರ್ಯ ಕಾಯ್ದೆಯ ಪ್ರಕಾರ ಬ್ರಿಟಿಷ್ ಸಾಮ್ರಾಜ್ಯದ ಆಧಿಪತ್ಯವು ಅಂತ್ಯಗೊಂಡು ಈ ಸಂಸ್ಥಾನಗಳು ಭಾರತ ಅಥವಾ ಪಾಕಿಸ್ತಾನಕ್ಕೆ ಸೇರಲು ಅಥವಾ ಸ್ವತಂತ್ರವಾಗಿ ಉಳಿಯಲು ಅವಕಾಶ ನೀಡಲಾಯಿತು. ಇದು ಭಾರತದ ಭೌಗೋಳಿಕ ಏಕತೆಗೆ ದೊಡ್ಡ ಸವಾಲಾಗಿತ್ತು. ಸರ್ದಾರ್ ಪಟೇಲ್ ಮತ್ತು ವಿಪಿ ಮೆನನ್ ಅವರ ಪಾತ್ರ. ಭಾರತವನ್ನು ಏಕೀಕರಣಗೊಳಿಸುವ ಈ ಕಠಿಣ ಜವಾಬ್ದಾರಿಯನ್ನು ಅಂದಿನ ಗೃಹ ಸಚಿವ ಸರ್ದಾರ್ ವಲ್ಲಭಭಾಯಿ ಪಟೇಲ್, ಭಾರತದ ಉಕ್ಕಿನ ಮನುಷ್ಯ, ಮತ್ತು ಅವರ ಕಾರ್ಯದರ್ಶಿ ವಿಪಿ ಮೆನನ್ ವಹಿಸಿಕೊಂಡರು.
The integration of your states is not optional, Your Highness. It is a historical imperative for the unity of India.
ಪಟೇಲರು ಸಾಮ, ದಾನ, ಭೇದ, ದಂಡ ತಂತ್ರಗಳನ್ನು ಬಳಸಿ ರಾಜರನ್ನು ಭಾರತದ ಒಕ್ಕೂಟಕ್ಕೆ ಸೇರಲು ಒಪ್ಪಿಸಿದರು. ವಿಲೀನ ಪತ್ರ, ಇನ್ಸ್ಟ್ರುಮೆಂಟ್ ಆಫ್ ಆಕ್ಸೆಷನ್. ಪಟೇಲರು ಒಂದು ಸರಳವಾದ ವಿಲೀನ ಪತ್ರವನ್ನು ಸಿದ್ಧಪಡಿಸಿದರು. ಇದರ ಅಡಿಯಲ್ಲಿ ರಾಜರು ಕೇವಲ ಮೂರು ಪ್ರಮುಖ ವಿಷಯಗಳನ್ನು ಮಾತ್ರ ಕೇಂದ್ರ ಸರ್ಕಾರಕ್ಕೆ ಬಿಟ್ಟುಕೊಡಬೇಕಾಗಿತ್ತು: ರಕ್ಷಣೆ, ವಿದೇಶಾಂಗ ವ್ಯವಹಾರ, ಸಂಪರ್ಕ. ಉಳಿದ ಆಡಳಿತಾತ್ಮಕ ಅಧಿಕಾರಗಳು ರಾಜರ ಬಳಿಯೇ ಇರುತ್ತಿದ್ದವು. ಜೊತೆಗೆ ರಾಜರಿಗೆ ಗೌರವಧನವಾಗಿ ರಾಜಧನ, ಪ್ರಿವಿ ಪರ್ಸ್ ನೀಡುವ ಭರವಸೆಯನ್ನು ನೀಡಲಾಯಿತು. ಮೂರು ಪ್ರಮುಖ ಸವಾಲುಗಳು. ಹೆಚ್ಚಿನ ಸಂಸ್ಥಾನಗಳು ಆಗಸ್ಟ್ ಹದಿನೈದರೊಳಗೆ ಭಾರತಕ್ಕೆ ಸೇರಿದವು. ಆದರೆ ಮೂರು ಸಂಸ್ಥಾನಗಳು ಭಾರೀ ಸಂಘರ್ಷಕ್ಕೆ ಕಾರಣವಾದವು. ಜುನಾಗಢ್. ಇಲ್ಲಿನ ನವಾಬನು ಪಾಕಿಸ್ತಾನಕ್ಕೆ ಸೇರಲು ಬಯಸಿದನು. ಆದರೆ ಜನಸಂಖ್ಯೆಯು ಶೇಕಡ ಎಂಬತ್ತರಷ್ಟು ಹಿಂದೂಗಳಾಗಿದ್ದರು. ಜನರು ದಂಗೆ ಎದ್ದಾಗ ನವಾಬನು ಪಾಕಿಸ್ತಾನಕ್ಕೆ ಪಲಾಯನ ಮಾಡಿದನು. ಸಾವಿರದ ಒಂಬೈನೂರ ನಲವತ್ತೆಂಟರ ಫೆಬ್ರವರಿಯಲ್ಲಿ ನಡೆಸಿದ ಜನಮತ ಸಂಗ್ರಹದಲ್ಲಿ ಶೇಕಡ ತೊಂಬತ್ತೊಂಬತ್ತರಷ್ಟು ಜನರು ಭಾರತದ ಪರವಾಗಿ ಮತ ಹಾಕಿದರು. ಹೈದರಾಬಾದ್. ನಿಜಾಮನು ಸ್ವತಂತ್ರವಾಗಿರಲು ಬಯಸಿದನು ಮತ್ತು ಭಾರತದ ಪರವಾಗಿದ್ದ ಜನರ ಮೇಲೆ ರಜಾಕಾರರು ಎಂಬ ಅರೆ ಸೇನಾಪಡೆಯ ಮೂಲಕ ದೌರ್ಜನ್ಯ ಎಸಗಿದನು. ಇದರ ಪರಿಣಾಮವಾಗಿ ಸೆಪ್ಟೆಂಬರ್ ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಭಾರತ ಸರ್ಕಾರವು ಆಪರೇಷನ್ ಪೋಲೋ ಎಂಬ ಪೊಲೀಸ್ ಕಾರ್ಯಾಚರಣೆಯನ್ನು ನಡೆಸಿ ಹೈದರಾಬಾದನ್ನು ಭಾರತಕ್ಕೆ ಸೇರಿಸಿಕೊಂಡಿತು.
By the authority of the Indian Union, the tricolour is raised. Jai Hind!
ಕಾಶ್ಮೀರ. ಮಹಾರಾಜ ಹರಿಸಿಂಗ್ ಸ್ವತಂತ್ರವಾಗಿರಲು ನಿರ್ಧರಿಸಿದ್ದರು. ಆದರೆ ಪಾಕಿಸ್ತಾನ ಬೆಂಬಲಿತ ಬುಡಕಟ್ಟು ಜನಾಂಗದವರು ದಾಳಿ ಮಾಡಿದಾಗ ಅವರು ಭಾರತದ ಸಹಾಯ ಕೋರಿದರು. ಈ ಸಂದರ್ಭದಲ್ಲಿ ಅವರು ಭಾರತದೊಂದಿಗೆ ವಿಲೀನ ಪತ್ರಕ್ಕೆ ಸಹಿ ಹಾಕಿದರು. ನಾಲ್ಕು. ಏಕೀಕರಣದ ಅಂತಿಮ ಹಂತ. ಸಾವಿರದ ಒಂಬೈನೂರ ನಲವತ್ತೆಂಟರಿಂದ ಸಾವಿರದ ಒಂಬೈನೂರ ಐವತ್ತರ ಅವಧಿಯಲ್ಲಿ ಸಂಸ್ಥಾನಗಳನ್ನು ಆಡಳಿತಾತ್ಮಕವಾಗಿ ವಿಲೀನಗೊಳಿಸಲಾಯಿತು. ಸಣ್ಣ ಸಂಸ್ಥಾನಗಳ ವಿಲೀನ. ಅನೇಕ ಸಣ್ಣ ಸಂಸ್ಥಾನಗಳನ್ನು ಹತ್ತಿರದ ಪ್ರಾಂತ್ಯಗಳೊಂದಿಗೆ ವಿಲೀನಗೊಳಿಸಲಾಯಿತು. ಉದಾಹರಣೆಗೆ, ಒರಿಸ್ಸಾ ಮತ್ತು ಮಧ್ಯಪ್ರದೇಶದ ಸಂಸ್ಥಾನಗಳು. ಒಕ್ಕೂಟಗಳ ರಚನೆ. ಕೆಲವು ರಾಜ್ಯಗಳನ್ನು ಸೇರಿಸಿ ಹೊಸ ಘಟಕಗಳನ್ನು ರಚಿಸಲಾಯಿತು. ಉದಾಹರಣೆಗೆ, ಸೌರಾಷ್ಟ್ರ, ರಾಜಸ್ಥಾನ ಮತ್ತು ಮತ್ಸ್ಯ ಒಕ್ಕೂಟ. ಸಂವಿಧಾನ ಜಾರಿ. ಸಾವಿರದ ಒಂಬೈನೂರ ಐವತ್ತರ ವೇಳೆಗೆ ಎಲ್ಲಾ ಸಂಸ್ಥಾನಗಳು ಭಾರತೀಯ ಸಂವಿಧಾನವನ್ನು ಒಪ್ಪಿಕೊಂಡವು. ತೀರ್ಮಾನ. ಸರ್ದಾರ್ ಪಟೇಲರ ರಾಜತಾಂತ್ರಿಕ ಚತುರತೆಯಿಂದಾಗಿ ಭಾರತವು ಹರಿದು ಹಂಚಿ ಹೋಗುವುದು ತಪ್ಪಿತು. ಇದು ಸಾವಿರದ ಒಂಬೈನೂರ ಐವತ್ತಾರರ ಭಾಷಾವಾರು ಪ್ರಾಂತ್ಯಗಳ ಪುನರ್ವಿಂಗಡಣೆಗೆ ಭದ್ರ ಬುನಾದಿ ಹಾಕಿತು.